ಈಗ ಒಂದು ಕಡೆ ನಾವು ಏನು ಮಾಡಿದ್ದೀವಿ, NHM ಅಡಿಯಲ್ಲಿ ಏನು ವೇತನ ಇದೆ ಅದನ್ನು ಹೆಚ್ಚಳ ಮಾಡಿದ್ದೀವಿ. MBBS ಡಾಕ್ಟರ್ಸ್ಗೆ 85,000 ಮಾಡಿದ್ದೀವಿ. ಆಮೇಲೆ ತಜ್ಞ ವೈದ್ಯರಿಗೆ 1,40,000ದಿಂದ 2 ಲಕ್ಷವರೆಗೂ ಕೊಡ್ತಕ್ಕಂಥದ್ದು ಕೂಡ ಮಾಡಿದ್ದೀವಿ. ಆಮೇಲೆ ಈಗ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಮಾಡಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಜಿಲ್ಲೆಗೆ ಸ್ವಲ್ಪ ಅದರಿಂದ ಅನುಕೂಲ ಆಗಿದೆ. ವೈದ್ಯರು, ನರ್ಸಸ್ಸು ಸ್ವಲ್ಪ ಹೆಚ್ಚಾಗಿದೆ, ಮೊದಲಿಗಿಂತ ಹೆಚ್ಚು ಜನ ಬಂದಿದ್ದಾರೆ. ಇನ್ನು ಉಳಿದಿರುವಂಥ ವೇಕೆನ್ಸೀಸು MBBS ಮತ್ತು ತಜ್ಞ ವೈದ್ಯರು ಏನಿದ್ದಾರೆ ಅದು ಕಂಪಲ್ಸರಿ ರೂರಲ್ ಪೋಸ್ಟಿಂಗಲ್ಲಿ ಬರುವ ವಾರ ಪೋಸ್ಟಿಂಗ್ ಆಗ್ತಾಯಿದೆ ಎಲ್ಲರಿಗೂ ಕೂಡ. ಸೊ ಅದ್ರ ಮುಖಾಂತರ ಫಿಲಪ್ ಮಾಡ್ತೀವಿ. ಆಮೇಲೆ ಸ್ವಲ್ಪ ಎಲ್ಲೆಲ್ಲಿ ಕಮ್ಮಿ ಇರುವಂಥ ಕೆಲಸ ಇರುವಂಥ ಒಂದು ಆಸ್ಪತ್ರೆಗಳು ಇರ್ತದೆ, ಅದನ್ನು ರೀಅಲೋಕೇಟ್ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಾಗ್ತದೆ, ಮುಂದಿನ ದಿವಸದಲ್ಲಿ ತಾಲೂಕು ಆಸ್ಪತ್ರೆಗಳಲ್ಲಿ ಅದರಲ್ಲೂ ಕೂಡ ತಾಯಿ ಮತ್ತು ಮಕ್ಕಳ ಸೇವೆಯನ್ನು ಅದು 24 ಗಂಟೆ ನಡೆಯತಕ್ಕಂಥ ವ್ಯವಸ್ಥೆ ತೊಗೊಂಬರ್ಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಸೊ ಅದನ್ನು ಮಾಡ್ತಕ್ಕಂಥದ್ದು ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ 2 ಗೈನಕಾಲಜಿಸ್ಟು, 2 ಅನೆಸ್ಥೆಸಿಸ್ಟು, ಪೀಡಿಯಾಟ್ರಿಷಿಯನ್ಗಳು ಇರಬೇಕಾಗ್ತದೆ ಅಂತ ಒಂದು ಮಾಡ್ತಾಯಿದ್ದೀವಿ. ಸೊ ಕೆಲವು ಕಡೆ ನಮ್ಮ ಇರುವಂಥ ಸ್ಟಾಫ್ನಲ್ಲೇ ಮಾಡ್ತಾಯಿದ್ದೀವಿ ರಿಯಾಲೊಕೇಶನು, ಮತ್ತು ಫ್ರೆಶ್ ಹೊಸ ರೆಕ್ರೂಟ್ಮೆಂಟ್ ಕೂಡ ಮಾಡೋದಕ್ಕೂ ಅದನ್ನು ಒಂದು 223 ಡಾಕ್ಟರ್ಸ್ ತಗೊಳ್ಳೋ ಕೂಡ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದಾರೆ, ಅವ್ರನ್ನೂ ಕೂಡ ತಗೊಳ್ತಾ ಇದ್ದೀವಿ. ಒಂದು 400 ಫಾರ್ಮಸಿಸ್ಟು, ಟೆಕ್ನಿಷಿಯನ್ಸ್ ತೊಗೊಳ್ಳೋದಕ್ಕೂ ಕೂಡ ನಮಗೆ ಪರ್ಮಿಷನ್ ಸಿಕ್ಕಿದೆ. ಸುಮಾರು 1300 ಈ PHCಗಳು, ANMಗಳು ಮತ್ತು ಹೆಲ್ತ್ ಇನ್ಸ್ಪೆಕ್ಟಿಂಗ್ ಆಫೀಸರ್ಸ್ ಅವ್ರು ತೊಗೊಳ್ಳೋಕ್ಕೂ ಪರ್ಮಿಷನ್ ಇದೆ. ಸೊ ಈ ಥರದ ಒಂದು ಮಾಡ್ತಾಯಿದ್ದೀವಿ. ಇದರಿಂದ ಒಂದು 80% ಸಾಲ್ವ್ ಆಗೋ ಥರ ಆಗ್ತದೆ. ಇನ್ನೂ 20% ಕೊರತೆ ಇರ್ತದೆ. ಅದನ್ನು ಮುಂದಿನ ದಿವಸ ಮತ್ತೆ ಅದನ್ನು ಸರಿಪಡಿಸ್ತೀವಿ.
ಸರ್, ಈಗ ಏನಂದರೆ ನಮ್ಮ ಕಾರವಾರ ಸೇರಿದಂತೆ ಸರ್ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ತಜ್ಞ ವೈದ್ಯರದ್ದು ಕೊರತೆ ಇರುವಂಥದ್ದು ಸರ್. ಆ್ಯಕ್ಚುಲಿ ಇಲ್ಲಿ ಅದು ಫುಲ್ಫಿಲ್ ಇನ್ನೂ ಆಗಿಲ್ಲ. ಯಾವುದೇ ಅಧಿಕಾರಿಗಳು ಬಂದ್ರೂ ಅವರು ಯಾವಾಗ ತಮ್ಮ ಇಲ್ಲಿ ಜಿಲ್ಲೆ ಬಿಟ್ಟು
ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಮಾಡಿದ್ಮೇಲೆ ಅದು ಆ ಥರದ ಹೋಗೋದು ಬರೋದು ಎಲ್ಲ ಸಾಧ್ಯ ಆಗೋದಿಲ್ಲ. ಈಗ ಒಂದು ದಾಖಲೆ ಮಾಡಿದ್ದೀವಿ ನಾವು ಈ ವರ್ಷ ಸುಮಾರು 5,500 ವರ್ಗಾವಣೆ ಮಾಡಿದ್ದೀವಿ. ಯಾರು ಶಿಫಾರಸ್ಸಿಲ್ಲ, ಯಾರ್ದು ಹಸ್ತಕ್ಷೇಪ ಇಲ್ಲ. ಪ್ರಥಮ ಬಾರಿಗೆ ನಮ್ಮ ಇಲಾಖೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ವರ್ಗಾವಣೆ ಒಂದು ನೀತಿ ಅಡಿಯಲ್ಲಿ ಅರ್ಹತೆ ಮತ್ತು ಅವರ ಒಂದು ಇದರ ಆಧಾರದ ಮೇಲೆ ಅವ್ರಿಗೆ ಚಾಯ್ಸ್ ಕೊಟ್ಟಿದ್ದೀವಿ ಎಲ್ಲಿಗೆ ಹೋಗಬೇಕು. ಎಷ್ಟೋ ಕಡೆ ಬೆಂಗಳೂರಿನಲ್ಲಿ 20 ವರ್ಷದಿಂದ 25 ವರ್ಷ ಇದ್ದಂಥವರೆಲ್ಲ ಹೊರಗೆ ಹಾಕಿದ್ದೀವಿ. ಅನೇಕ ಜನರಿಗೀಗ ಅವರ ಸ್ವ ಇಚ್ಛೆಯಿಂದ ಬೆಂಗಳೂರು ಬರೋಕ್ಕೆ ಸಾಧ್ಯ ಆಗಿದೆ, ದೊಡ್ಡ ದೊಡ್ಡ ಊರುಗಳಿಗೆ ಹೋಗೋಕ್ಕೆ ಸಾಧ್ಯ ಆಗಿದೆ. ಯಾಕೆಂತ ಹೇಳಿದ್ರೆ ಹಿಂದೆ ಎಲ್ಲ ಅದಕ್ಕೆ ಇನ್ಫ್ಲೂಯೆನ್ಸ್ ಬೇಕಾಗಿತ್ತು. ಸೊ ಈ ಥರದ ಒಂದು ಮಾಡಿದ್ದೀವಿ. ಸೊ ಈ ಥರದ್ದು ಮಾಡಿ ಇನ್ನು ಉಳಿದಿರೋದು ನಾನು ಹೇಳಿದ್ದೀನಲ್ಲ, ತಜ್ಞ ವೈದ್ಯರದು ಹೆಚ್ಚು ನಾನು ಅವ್ರಿಗೆ ವೇತನವನ್ನು ಹೆಚ್ಚು ಮಾಡಿಸೋದಕ್ಕೆ ಮಾಡಿದ್ದೀವಿ. ಆಮೇಲೆ ರಿಕ್ರೂಟ್ಮೆಂಟು ಮಾಡ್ತಾಯಿದ್ದೀವಿ. ಆಮೇಲೆ ಪರಿಷ್ಕರಣೆ ಮಾಡ್ತೀವಿ. ಕೆಲವರೆಲ್ಲ ತಜ್ಞ ವೈದ್ಯರು ಅಲ್ಲಿ ಜಾಸ್ತಿ ಕೆಲಸ ಇಲ್ಲ ಅಂಥ ಕೇಂದ್ರಗಳಲ್ಲಿ ಇದ್ದಾರೆ, ಅಲ್ಲಿಂದ ತೆಗೆದವ್ರನ್ನ ಮುಖ್ಯ ಕೇಂದ್ರಗಳಿಗೆ ಎಲ್ಲ ಅವಶ್ಯಕತೆ ಹೆಚ್ಚಿದೆ ಅದನ್ನು ಕೂಡ ಮಾಡ್ತಾರೆ.
ಸರ್, ಈಗ ರಾಜ್ಯದಲ್ಲಿ ಆಂಬುಲೆನ್ಸ್ಗಳು, ಖಾಸಗಿ ಆಂಬುಲೆನ್ಸ್.
Audio Jungle.